ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ ಮೆಷರ್ಮೆಂಟ್ ಹೇಗೆ ಹಾಕೋದು ಅಂತ ಹೇಳಿಕೊಡ್ತೇನೆ. ಆರಿ ವರ್ಕ್ ಬ್ಲೌಸ್ಗೆ ಮೆಷರ್ಮೆಂಟ್ ಹೇಗೆ ಹೇಗೆ ಹಾಕೋದು ಅಂತ. ಸೊ ಒನ್ ಮೀಟರ್ ಫ್ಯಾಬ್ರಿಕ್ ಇದೆ ನೋಡಿ, ಇದು ಒನ್ ಮೀಟರ್ ಫ್ಯಾಬ್ರಿಕ್. ಸೊ ನನ್ನ ಮೆಥಡಲ್ಲಿ ನಾನು ಹೇಳಿಕೊಡ್ತಿದ್ದೇನೆ, ಬೇರೆಯವರ ಮೆಥಡ್ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ನನ್ನ ಮೆಥಡಲ್ಲಿ ನಾನು ಮೆಷರ್ ಹಾಕಿ ವರ್ಕ್ ಮಾಡ್ತೇನೆ. ಸೊ ಅದೇ ಮೆಥಡಲ್ಲಿ ನಿಮಗೆ ಹೇಳಿಕೊಡ್ತೇನೆ. ಬೇರೆ ಟೈಲರ್ಸ್ನ ಮೆಥಡ್ ಚೇಂಜ್ ಇರ್ಬೋದು, ಬಟ್ ನನ್ನ ಮೆಥಡಲ್ಲಿ ನಾನು ನಿಮಗೆ ಹೇಳಿಕೊಡ್ತೇನೆ. Okay, so one metre fabric ತಗೊಂಡೆ ನೋಡಿ, ಹೀಗೆ ಬರುತ್ತಲ್ಲ. ಸೊ ಹೀಗೆ ನೋಡಿ, ಈಗ ಫಸ್ಟಿಗೆ ನಾನು ಸ್ಲೀವ್ಸ್ ಇದು ಮೆಷರ್ ಹಾಕೊಳ್ತೇನೆ. ಸ್ಲೀವ್ಸ್ ಇದು ಮೆಷರ್ ಹಾಕೊಳ್ಳುವ. ಸೊ ನನ್ನ ಹತ್ರ ತ್ರೀ ಫೋರ್ತ್ ಬ್ಲೌಸ್ ಇದೆ, ಬಟ್ ಇದು ಫ್ಯಾನ್ಸಿ ಸ್ಯಾರಿ ಇದ್ದು, ಇದು ಬೋಟ್ ನೆಕ್. ನಾನು ನೆಕ್ಕಿದ್ದು ಮಾರ್ಕ್ ಮಾಡುವಾಗ ನಿಮಗೆ ಹೇಳ್ತೇನೆ ಚೇಂಜಸ್, ಬಟ್ ಸ್ಲೀವ್ಸ್ ಎಲ್ಲ ಸೇಮ್ ಈ ಟೈಪ್ ಇದ್ದರೆ ಸೇಮ್ ಮಾರ್ಕಿಂಗ್ ಮಾಡಬೇಕಾಗತ್ತೆ. ಸೊ ಏನು ಮಾಡಬೇಕಂದ್ರೆ ಮೊದಲಿಗೆ ಇದೆಷ್ಟು ವಿಡ್ತ್ ಉಂಟು ಅಂತ ನೋಡಬೇಕು, ಮೆಷರ್ಮೆಂಟ್ ನೋಡಬೇಕು. ಈಗ ಇದು ಇದು ತರ್ಟಿ ಸಿಕ್ಸ್ ಇಂಚಸ್ ಇದೆ. ಇದು total length length thirty six ಇದೆ ನೋಡಿ, ತರ್ಟಿ ಸಿಕ್ಸ್. ಇದನ್ನು ಡಿವೈಡ್ ಮಾಡಬೇಕು. ತರ್ಟಿ ಸಿಕ್ಸ್ ಡಿವೈಡೆಡ್ ಹಾಫ್ ಅಂದರೆ ಏಯ್ಟೀನ್ ಆಗುತ್ತೆ. ಸೊ ಒಂದು ಸೈಡ್ ಇದ್ದು ಏಯ್ಟೀನ್ ಆಗುತ್ತೆ. ಇದು ಇಲ್ಲ ಅಂದರೆ ಈ ಬ್ಲೌಸ್ ಇರುತ್ತಲ್ಲ, ಇದನ್ನು ಕರೆಕ್ಟಾಗಿ ಹೀಗೆ ಫೋಲ್ಡ್ ಮಾಡಿದರೂ ಕೂಡ ಆಗ್ಬೋದು. ಹೀಗೆ ಫೋಲ್ಡ್ ಮಾಡಬೇಕು. ಸೊ ನೋಡಿ, ಹೀಗೆ ಫೋಲ್ಡ್ ಮಾಡಿದ್ರಲ್ಲ ನೋಡಿ, ಕರೆಕ್ಟಾಗಿ ನೋಡಿ. ಮೆಷರ್ಮೆಂಟ್ ನಿಮಗೆ ತೆಗಿಲಿಕ್ಕೆ ಕಷ್ಟ ಆಗೋದಾದರೆ ಹೀಗೆ ಎರಡು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ನಾಲ್ಕು ಫೋಲ್ಡ್ ಮಾಡಿ ಮಾಡಬೇಕು. ಈಗ ನೋಡಿ, ರಿಟರ್ನ್ ನಾಲ್ಕು ಫೋಲ್ಡ್ ಮಾಡಿದ್ದೆ ಬ್ಲೌಸನ್ನು, ನಾಲ್ಕು ಫೋಲ್ಡ್. ಇದು ಜಸ್ಟ್ ಒಂದು ನಿಮಗೆ ಮೆಷರ್ಮೆಂಟ್ ಕರೆಕ್ಟ್ ಡಿವೈಡ್ ಆಗಲಿಕ್ಕೆ ಅಷ್ಟೇ. ಸೊ ನೋಡಿ, ಇಷ್ಟು ಹೀಗೆ ಡಿವೈಡ್ ಆಗಬೇಕು ಆಗಬೇಕು. ಸ್ಲೀವ್ಸ್ ಹತ್ರ ಮಾತ್ರ, ನೆಕ್ ಹತ್ರ ಅಲ್ಲ, ಜಸ್ಟ್ ಹೀಗೆ ಮಾಡಿ, ಆಗ ನಿಮಗೆ ಕರೆಕ್ಟ್ ಮೆಷರ್ ಸಿಗ್ತದೆ. ಇಲ್ಲಾಂದರೆ ಇನ್ನೊಂದು ಮೆಥಡ್ ಅಂದರೆ ನಾನು ಹೇಳಿದ್ನಲ್ಲ, ಮೆಷರ್ಮೆಂಟ್ ತೆಗೆದು ಆಫ್ ಆಫ್ ಮಾಡಬೇಕಷ್ಟೇ. ಇಲ್ಲಾಂದರೆ ಹೀಗೂ ಮಾಡ್ಬೋದು. ಈಗ ಮಿಡಲ್ ಸೆಂಟರಿಗೆ ಒಂದು ಜಾಗ ಉಂಟಲ್ಲ, ಸೊ ಈಗ ಇದು ಏಯ್ಟೀನ್ ಬರುತ್ತೆ. ನಾನು ಉಲ್ಟಾಯಿತು ಬ್ಲೌಸ್ ಪೀಸ್ ಹಾಕಿದ್ದು. ಸೊ ನೋಡಿ, ಇದು ಏಯ್ಟೀನ್ ಬರುತ್ತೆ. ಸೊ ಇದು ಟೋಟಲ್ ತರ್ಟಿ ಸಿಕ್ಸ್ ಡಿವೈಡ್ ಮಾಡಿದರೆ ಏಯ್ಟೀನ್, ಹಾಫ್ ಅಂದರೆ ಏಯ್ಟೀನ್ ಬರುತ್ತೆ. ಈ ಏಯ್ಟೀನಿಗೆ ಉಂಟಲ್ಲ, ಇನ್ನೊಂದು ಏಯ್ಟೀನ್ನ ರಿಟರ್ನ್ ಡಿವೈಡ್ ಮಾಡಬೇಕು. ಏಯ್ಟೀನ್ನ ಡಿವೈಡ್ ಅಂದರೆ ಎಷ್ಟು? ಒಂಬತ್ತಲ್ವ? ಒಂಬತ್ತಕ್ಕೊಂದು ಮಾರ್ಕ್ ಹಾಕೊಳ್ಳುವ ನಡುವಿಗೆ. ಈಗ ನಾವು total blouse length thirty six, thirty ಸಿಕ್ಸ್ನ ಅರ್ಧ ಏಯ್ಟೀನ್, ಏಯ್ಟೀನ್ ಅರ್ಧ ಒಂಬತ್ತು, ಒಂಬತ್ತಕ್ಕೆ ನಾವು ಮಾರ್ಕ್ ಹಾಕೊಳ್ಬೇಕೀಗ. ಈಗ ನಾವು ಏಯ್ಟೀನ್ ಅರ್ಧ ಒಂಬತ್ತಕ್ಕೆ ಮಾರ್ಕ್ ಮಾರ್ಕ್ ಹಾಕೊಳ್ಳುವ. ಇಷ್ಟು ಏಯ್ಟೀನ್ ಆದರೆ ಒಂಬತ್ತು, ಇಷ್ಟು ಮಾರ್ಕ್ ಹಾಕೊಂಡೆ ನಾನು. ನೋಡಿ ಇಲ್ಲಿ ಕಾಣುತ್ತೆ, ಇಲ್ಲಿ ಒಂದು ಸೆಂಟರ್ಗೆ ಮಾರ್ಕ್ ಹಾಕೊಂಡೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಸ್ಕೇಲ್ ಬೇಕಾಗ್ತದೆ ನಮಗೆ.
ದೇವ್ರ ದರ್ಶನ ಆದ್ಮೇಲೆ
ಇಷ್ಟು ತಗೊಂಡ್ವಲ್ಲ, ತಗೊಂಡು ಈಗ ಏಯ್ಟ್ ಹದಿನೆಂಟರ ಅರ್ಧ ಒಂಬತ್ತಕ್ಕೆ ನಾವು ಒಂದು ಮಾರ್ಕ್ ಹಾಕೊಂಡು ಹೀಗೆ ಒಂದು ಸ್ಟ್ರೈಟ್ ಲೈನ್ ಎಳಿಬೇಕು. ಒಂದು ಹತ್ತು ಇಂಚಿಗೆ ಲೈನ್ ಎಳೀರಿ ಹೀಗೆ. ಯಾಕಂದ್ರೆ ಈ ಲೈನ್ ಯಾಕೆ ಅಂತ ಹೇಳ್ತೇನೆ. ಸೊ ನಾವು ಇಲ್ಲಿಗೆ ಕೂಡ ಒಂದು ಅರ್ಧ ಇಂಚು ಬಿಡ್ಬೇಕು ಇಷ್ಟು. ಇದು ಯಾಕಂದ್ರೆ ನಾವು ಮಾರ್ಕಿಂಗ್ ಮಾಡೋದು, ಇದು ನಾವು ವರ್ಕ್ ಎಲ್ಲ ಮಾಡಿದ್ಮೇಲೆ ಟೈಲರಿಗೆ ಹೀಗೆ ಫೋಲ್ಡ್ ಮಾಡಲಿಕ್ಕೆ ಬೇಕಾಗ್ತದಲ್ಲ, ಸೊ ಅದಕ್ಕೋಸ್ಕರ ನಾವು ಇಷ್ಟು ಬಿಡ್ಬೇಕಾಗತ್ತೆ. ಹಾಫ್ ಇಂಚು ಬಿ ಹಾಫ್ ಇಂಚ್ ಬಿಟ್ಟರು ಸಾಕಾಗತ್ತೆ, ಒನ್ ಇಂಚ್ ಬಿಟ್ಟರು ಸಾಕಾಗತ್ತೆ. ಸೊ ಸೆಂಟರಿಗೆ ಒಂದು ನಾನು ಮಾರ್ಕ್ ಹಾಕೊಂಡಿದ್ದೇನಲ್ಲ, ಹದಿನೆಂಟರ ಅರ್ಧ ಕಟ್ ಮಾಡಿ ಒಂಬತ್ತು, ಒಂಬತ್ತಕ್ಕೆ ಒಂದು ಮಾರ್ಕ್ ಹಾಕೊಂಡು ಈಗ ಏನು ಮಾಡ್ಬೇಕಂದ್ರೆ ಈ ಬ್ಲೌಸ್ನ ಸ್ಲೀವ್ಸ್ ಉಂಟಲ್ಲ, ಈ ನಡುವಿಗೆ ನಾವು ಮಾರ್ಕ್ ಹಾಕೊಂಡಿದ್ವಲ್ಲ, ಕಾಣುತ್ತಲ್ಲ, ಇಲ್ಲಿಗೆ ಒಂದು ಮಾರ್ಕ್ ಹಾಕೊಂಡಿದ್ದೇನೆ, ಕಾಣುತ್ತಲ್ಲ, ಇಲ್ಲಿ ಮಿಡ್ಲಿಗೆ ಮಾರ್ಕ್ ಹಾಕೊಂಡಿದ್ದೇನೆ. ಇಲ್ಲಿಗೆ ಏನು ಮಾಡ್ಬೇಕಂದ್ರೆ ಈ ಸ್ಲೀವ್ಸ್ ಅನ್ನು ಹೀಗೆ ಇಟ್ಕೊಳ್ಬೇಕು, ಹೀಗೆ ನೋಡಿ, ಹೀಗೆ ಸ್ಲೀವ್ಸ್ ಇದ್ರೆ ಹೀಗೆ ಹಿಡಿಬೇಕು ಇಷ್ಟೇ. ನೋಡಿ ಹೀಗೆ ಹೀಗೆ ಇಟ್ಕೊಳ್ಳುವ. ಇದೆಷ್ಟು ಸ್ಲೀವ್ಸ್ ಎಷ್ಟು ಉದ್ದ ಉಂಟು ಅಂತ ಇಷ್ಟು ನೋಡ್ಬೇಕು, ಇಷ್ಟು ಗೊತ್ತಾಯ್ತಾ? ಸ್ಲೀವ್ಸ್ ಹೀಗಿಟ್ಟು ಒಂದಿಲ್ಲಿ ಇಲ್ಲಿ ಶೋಲ್ಡರ್ ಉಂಟು ನೋಡಿ, ನೆಕ್ ಮತ್ತೆ ಶೋಲ್ಡರ್ ಜಾಯಿಂಟ್ ಆಗ್ತದೆ ನೋಡಿ, ಇಲ್ಲಿಗೆ ಮಾರ್ಕ್ ಹಾಕೊಳ್ಬೇಕು ನೋಡಿ ಇಷ್ಟೇ. ಹೀಗೆ ಇಲ್ಲಿ ಒಂದು ಮಾರ್ಕ್ ಹಾಕೊಂಡ್ವಿ ನಾವು. ರಿಟರ್ನ್ ಇಲ್ಲಿ ಕಂಕುಳಡಿಯಲ್ಲಿ ಅಂದ್ರೆ ಕೆಳಗಡೆ ಕೈ ಇದ್ದು ಕೆಳಗಡೆ ಬರುತ್ತಲ್ಲ ಅಲ್ಲಿ, ಇಲ್ಲಿ ಇಲ್ಲಿ ಒಂದು ಮಾರ್ಕ್ ಹಾಕೊಂಡು ಹೀಗೆ ಸ್ಟ್ರೈಟ್ ಲೈನ್ ಎಳಿಬೇಕು ಹೀಗೆ ನೋಡಿ. ಒಂದ್ ಸೈಡ್ ಆಯ್ತು, ಈಗ ಈಗ ಇನ್ನೊಂದು ಸೈಡ್ ಮಾಡ್ತೇನೆ ನಾನು.
ಸಾಧ್ಯನೇ ಇಲ್ಲ. ನಿಮ್ ಮಗಳು ತರ ನೀವು ಕನ್ಸ್ ಕಾಣೋದನ್ನ ನಿಲ್ಲಿಸ್ಬಿಡಿ.
ಇನ್ನೊಂದು ಸೈಡ್ ಕೂಡ ಸ್ಲೀವ್ಸ್ನ ಉಲ್ಟಾ ಹಾಕಬೇಕು. ಸೊ ಇಲ್ಲಿ ಎಂಡ್ ನಮ್ಮ ಕಂಕುಳಡಿಯಲ್ಲಿ ಹೀಗೆ ಮೆಷರ್, ಮತ್ತೆ ಇಲ್ಲಿ ಸೇಮ್. ಈಗ ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಹೀಗೆ ಜಾಯಿಂಟ್ ಕೊಡ್ಬೇಕು ನೋಡಿ. ನೋಡಿ ಆಯ್ತಲ್ಲ, ಇಷ್ಟೇ.
ಇದೊಂಥರ ಮಕ್ಕಳಿಗೆ ಚಂದಮಾಮ ಕತೆ ಹೇಳ್ತಿರೋ ತರ ಇದೆ.
ನೋಡಿ ಮೆಷರ್ ಹಾಕ್ತೇನೆ. ಇದು ಆರಿ ವರ್ಕ್ ಮಾಡ್ಲಿಕ್ಕೆ, ಸ್ಟಿಚಿಂಗ್ ಮಾಡ್ಲಿಕ್ಕೆ ಅವರು ಸಪ್ರೇಟ್ ಒಂದು ಹಾಕ್ತಾರೆ. ಮತ್ತೆ ನಿಮಗೆ ಕರೆಕ್ಟ್ ಆಗದಿದ್ರೆ ಟೈಲರ್ಸ್ ಟೈಲರ್ಸ್ ಹತ್ರನೇ ಹೋಗಿ ಮಾರ್ಕ್ ಹಾಕೊಳ್ಳಿ. ನೋಡಿ ಈಗ ಕಾಣುತ್ತಲ್ಲ ಮಾರ್ಕಿಂಗ್, ಕೈದು ಮಾರ್ಕಿಂಗ್
ನಾನ್ ನಂಬಲ್ಲ. ನಿನ್ನ ಈ ಜನ್ಮದಲ್ಲಿ ಮಾತ್ರ
ನೋಡಿ, ಕೈದು ಮಾರ್ಕಿಂಗ್ ಕಾಣುತ್ತಲ್ಲ. ಇದನ್ನೀಗ ಈ ಸೈಡಿಗೆ ಹೇಗೆ ಮಾಡೋದಂದ್ರೆ ಹೀಗೆ ಎರಡು ಉಲ್ಟಾ ಫೋಲ್ಡ್ ಮಾಡಿ ಫೋಲ್ಡ್ ಮಾಡ್ಬೇಕು. ನೀವು ಮಾರ್ಕಿಂಗ್ ಮಾಡಿದ ಸೈಡಿಂದ ಹೀಗೆ ಫೋಲ್ಡ್ ಮಾಡಿ ಹೀಗೆ ಸ್ವಲ್ಪ ಅದಕ್ಕೆ ಉಲ್ಟಾ ಮಾಡಿ ಹೀಗೆ ಮಾಡಿದ್ರೆ ಆಯ್ತು.
ಭವಿಷ್ಯದ ಬಗ್ಗೆ ತೀರ್ಮಾನ ತಗೊಳ್ಳೋ
ಈ ಸೈಡ್ ಕೂಡ ಮಾರ್ಕಿಂಗ್ ಬರ್ತದೆ
ಕನ್ಸ್ ಕಾಣ್ತಾ ಇರೋ ನಾಗನಿಧಿ ನನ್ನೇ ಮದ್ವೆ ಆಗ್ಬೇಕು ಅನ್ಕೊಂಡಿರೋ ಪರ್ಣಿಕಾ
ನೋಡಿ. ಇಲ್ಲಿ ಮಾರ್ಕಿಂಗ್ ಬಂತು, ಬಟ್ ಇದು ಸ್ವಲ್ಪ ಲೈಟ್ ಇದೆ ಮಾರ್ಕಿಂಗ್.
ಸೇರ್ಬೇಕಾಗಿರೋದು.
ಸೊ ಕಾಣುತ್ತಲ್ಲ ಮಾರ್ಕಿಂಗ್, ನಾನು ಮಾಡ್ತೇನೆ ನೋಡಿ.
ನಾಗನಿಧಿಗೋಸ್ಕರ ನೀವು ಮಾಡಿರೋ ಯಾಗಕ್ಕಿಂತ ನಾಗಮಂಡಲಕ್ಕೋಸ್ಕರ ಪುಣ್ಯ ಮಾಡಿರೋ ತ್ಯಾಗದವಳು.
ನೋಡಿ, ಇದು ಮಾರ್ಕಿಂಗ್ ನೋಡಿ. ನೀವು ಆ ಸೈಡ್ ಕಾಪಿ ತೆಗೆದ್ರೆ ಸೇಮ್ ಮಾರ್ಕಿಂಗ್ ಬರ್ತದೆ ನಿಮಗೆ.
ಸಾಯಿಸ್ಬೇಕು ಅನ್ಕೊಂಡಿರೋ ನೀವು.
ನೋಡಿ, ಹೀಗೆ ಬರ್ತದೆ ಮಾರ್ಕಿಂಗ್. ಇದಾಯಿತು, ಗೊತ್ತಾಯ್ತಲ್ಲ? ನಾನು ಸ್ಟಾರ್ಟಿಂಗಿಂದ ಹೇಳ್ತೇನೆ ಹೇಗೆ ಅಂತ. ಫುಲ್ ಫುಲ್ ಬ್ಲೌಸ್ ಲೆಂತ್ ಮೂವತ್ತಾರು ಇಂಚ್ ಇದೆ. ಅದನ್ನು ಅರ್ಧ ಕಟ್ ಮಾಡಿದರೆ ಹದಿನೆಂಟು ಇಂಚು ಬರ್ತದೆ. ರಿಟರ್ನ್ ಅರ್ಧ ಕಟ್ ಮಾಡಿ ಒಂಬತ್ತು ಇಂಚು ಬಂದು ನಾವು ಸೆಂಟರಿಗೆ ಒಂದು ಲೈನ್ ಹಾಕಿ ಮತ್ತೆ ಈ ಕೈಯನ್ನು ಹೀಗೆ ಹಿಡಿಬೇಕು. ಹೀಗೆ ಜಸ್ಟ್ ನಿಮ್ಮ ನಿಮ್ಮ ಸ್ಲೀವ್ಸ್ ಇರ್ತದಲ್ಲ, ಅದನ್ನು ಜಸ್ಟ್ ಹಿಡಿದು ಅದಕ್ಕೆ ಮಾರ್ಕ್ ಹಾಕಿದರೆ ರಿಟರ್ನ್ ನಾವು ಈ ಸೈಡ್ ಉಲ್ಟಾ ಹಿಡಿಬೇಕು. ಮಾರ್ಕ್ ಹಾಕಿದರೆ ನಿಮಗೆ ಒಂದು ಸ್ಲೀವ್ಸ್ ಇದು ಬರ್ತದೆ. ಗೊತ್ತಾಯ್ತಲ್ಲ? ನೋಡಿ ಈಗ ಕರೆಕ್ಟ್ ನೋಡಿ, ಸ್ಲೀವ್ಸ್ ಇದು ಮೆಷರ್ ಆಯಿತು. ಸೊ ನಿಮಗೆ ಬೇರೆ ಮೆಥಡ್, ಈಸಿ ಮೆಥಡ್ ಗೊತ್ತಿದ್ರೆ ಅದನ್ನು ಫಾಲೋ ಮಾಡಿ. ಬಟ್ ನಾನು ಇದು ಇದೇ ಮೆಥಡಲ್ಲಿ ನಾನು ಮಾರ್ಕ್ ಮಾಡಿ ವರ್ಕ್ ಮಾಡಿ ಕೊಡೋದು ಟೈಲರ್ಸಿಗೆ ಸ್ಟಿಚ್ ಮಾಡಲಿಕ್ಕೆ. ಸೊ ಪರ್ಫೆಕ್ಟ್ ಆಗುತ್ತೆ, ಸ್ಟಿಚಿಂಗ್ ಏನು ಪ್ರಾಬ್ಲಮ್ ಬರೋದಿಲ್ಲ. ಸೊ ಈಗ ನೆಕ್ಕಿದು ಮಾರ್ಕ್ ಮಾಡುವ. ನೆಕ್ಕಿದು ಮಾರ್ಕ್ ನಾನು ಈ ಸೈಡ್ ಮಾಡ್ತೇನೆ. ಆದರೆ ನನಗೆ ಆ ಟೈಪ್ ಹೇಳಲಿಕ್ಕೆ ಬರಲ್ಲ, ತೋಳು ಇಷ್ಟು ಇಂಚು, ಕೈ ಇಷ್ಟು ಇಂಚು, ಯಾಕಂದರೆ ನಾನು ಟೈಲರ್ ಅಲ್ಲ, ಎಂಬ್ರಾಯ್ಡರಿ ಮೇಕರ್ ಅಲ್ವಾ. ಸೊ ನನಗೆ ನನಗೆ ಈಸಿ ಆಗುವಾಗೆ ನಾನು ಮಾರ್ಕ್ ಮಾಡಿ ವರ್ಕ್ ಮಾಡಿ ಕೊಡ್ತೇನೆ ಕಸ್ಟಮರಿಗೆ. ಸೊ ಈಗ ನಾವು ನೆಕ್ಕಿಗೆ ಮಾರ್ಕ್ ಮಾಡ್ಕೊಳ್ಳುವ. ನೆಕ್ಕಿಗೆ ಮಾರ್ಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಾವು ಈ ಬ್ಲೌಸ್ನ ಟೋಟಲ್ ಲೆಂತ್ ನೋಡಬೇಕು. ಟೋಟಲ್ ಲೆಂತ್ ಎಷ್ಟುಂಟು ಅಂತ ಶೋಲ್ಡರಿಂದ ಸೊಂಟದವರೆಗೆ ನೋಡಬೇಕು ಟೋಟಲ್ ಲೆಂತ್ ಎಷ್ಟು ಅಂತ. ಹೀಗೆ ಇಟ್ಕೊಂಡು ಸ್ವಲ್ಪ ಎಳೆದು ನೋಡಬೇಕು. ಇದೀಗ ಟೋಟಲ್ ಲೆಂತ್ ಹದಿನಾಲ್ಕು ಉಂಟು ನೋಡಿ. ಬ್ಲೌಸ್ ಲೆಂತ್ ಹದಿನಾಲ್ಕು ಉಂಟು. ಹದಿನಾಲ್ಕು ಅಂದರೆ ಹದಿನೈದು ಇಡಬೇಕು, ಒಂದು ಇಂಚು ಸ್ಟಿಚ್ಚಿಗೆ ಬೇಕಾಗ್ತದೆ ಅಂತ ಅವರಿಗೆ. ಸೊ ಹದಿನೈದಕ್ಕೆ ಇಡಬೇಕು. ಫಸ್ಟಿಗೆ ನಾವು ಈ ಸೆಂಟರಿಗೆ ಒಂದು ಮಾರ್ಕಿಂಗ್ ಟೈಪ್ ಉಂಟು, ನಾವು ಆಗ ಡಿವೈಡ್ ಮಾಡಿದ್ದು, ಅಲ್ಲಿಗೆ ಇಡುವ. ಹದಿನೈದು ಇಂಚಿಗೆ ಮಾರ್ಕ್ ಹಾಕುವ. ಹದಿನಾಲ್ಕು inch blouse length, one inch extra ಅಂದರೆ ಸ್ಟಿಚಿಂಗಿಗೆ ಬೇಕಾಗ್ತದೆ ನೋಡಿ. ಮಾರ್ಕ್ ಹಾಕೊಂಡೆ ಹದಿನೈದಕ್ಕೆ. ಸೊ ಒಂದು ಎರಡು ಮೂರು ಕಡೆ ಮಾರ್ಕ್ ಹಾಕೊಳ್ಳಿ ನೀವು ಹದಿನೈದಕ್ಕೆ, ಯಾಕಂದರೆ ನಮಗೆ ಸ್ಟ್ರೈಟ್ ಲೈನ್ ಎಳಿಲಿಕ್ಕೆ ಉಂಟಲ್ಲ, ಅದಕ್ಕೆ ಹೀಗೆ ಹದಿನೈದಕ್ಕೆ ಮಾರ್ಕ್ ಹಾಕೊಳ್ಳಿ. ನಿಮಗೆ ಸ್ವಲ್ಪ ಕ್ರಾಸ್ ಆಗೋದಾದರೆ ಹೀಗೆ ಹದಿನೈದಕ್ಕೆ ಮಾರ್ಕ್ ಹಾಕೊಳ್ಳಿ, ಗೊತ್ತಾಯ್ತಾ? ಹೀಗೆ ನಾವಿಲ್ಲಿ ಮಾರ್ಕ್ ಹಾಕೊಂಡ್ವಲ್ಲ. ಸೊ ನಾವು ಟೋಟಲ್ ಲೆಂತ್ ಇಲ್ಲಿ ಉಂಟು ನೋಡಿ ಹದಿನೈದು ಇಂಚ್. ಇದಕ್ಕೊಂದು ಸ್ಟ್ರೈಟ್ ಮಾರ್ಕ್ ಹಾಕೊಳ್ಬೇಕೀಗ. ಇದು ಹದಿನೈದು ಇಂಚ್. ಓಕೆ, ನಮ್ಗೀಗ ನೆಕ್ ಡೀಪ್ ಎಷ್ಟು ಬೇಕಂತ ನೋಡಿ. ಇಲ್ಲಿ ಹದಿನೈದು ಇಂಚ್ ಹಾಕೊಂಡೆ ನಾನು straight mark. So neck deep ನನಗೀಗ ನನ್ನ ಬ್ಲೌಸ್, ಇದು ನನ್ನ ಬ್ಲೌಸ್ ಆದ ಕಾರಣ ನನಗೆ ನೆಕ್ ಡೀಪ್ ಹತ್ತುವರೆ ಇಂಚು ಬೇಕು, ಹತ್ತುವರೆ ಇಂಚು. ಸೊ ಹತ್ತುವರೆ ಇಂಚು ಇಲ್ಲಿಂದ ಮೇಲೆ ಲೈನ್ ಹಾಕಿದ್ದೇವಲ್ಲ, ಇಲ್ಲಿಂದ ನಾವು ಹತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳುವ. ನೋಡಿ, ಹತ್ತುವರೆ ಇಂಚು ಇಲ್ಲಿಂದ ಹತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳುವ. ಹತ್ತುವರೆ ಇಂಚು ಒಂದು ಎರಡು ಮೂರು ಕಡೆ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನಿಗೆ ಹತ್ತುವರೆ ಇಂಚ್ ಇಷ್ಟು.
ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳುವ. ಸೊ ಟೋಟಲ್ ಬ್ಲೌಸ್ ಲೆಂತ್ ಹದಿನಾಲ್ಕು, ಒಂದು ಇಂಚು ಸ್ಟಿಚಿಂಗಿಗೆ ಕೊಟ್ಟರೆ ಟೋಟಲ್ ಹದಿನೈದಕ್ಕೆ ನಾನು ಮಾರ್ಕ್ ಮಾಡ್ಕೊಂಡೆ. ನನಗೆ ನೆಕ್ ಡೀಪ್ ಬೇಕಾದದ್ದು ಹತ್ತುವರೆ. ಸೊ ಹತ್ತುವರೆ ಆದರೆ ಈಗ ಶೋಲ್ಡರ್ ಬರ್ತದಲ್ಲ, ಶೋಲ್ಡರ್ ಎಷ್ಟು ಅಂತ. ಸೊ ಇದು ಬೋಟ್ ನೆಕ್ ಆದ ಕಾರಣ ಅಷ್ಟು ಗೊತ್ತಾಗಲ್ಲ. ಇದು ಬೋಟ್ ನೆಕ್ ಇದು ನಮಗೆ ಮೆಷರ್ಮೆಂಟ್ ಚೇಂಜ್ ಇರ್ತದೆ. ಸೊ ಇದರದ್ದು ಚೇಂಜ್ ಇರ್ತದೆ. ಸೊ ಈಗ ನಾವು ಶೋಲ್ಡರ್ ಇದು ಬ್ಯಾಕ್ ನೆಕ್ ಎಷ್ಟು ಹೇಗೆ ನೋಡ್ಕೊಳ್ಬೇಕು ಅಂದರೆ, ಈಗ ಹತ್ತು ಹತ್ತು ಇಂಚು ಶೋಲ್ಡರ್ ಬ್ಯಾಕ್ ಶೋಲ್ಡರ್ ಆದರೆ, ಸೊ ಇದು ಈಗ ಬೋಟ್ ನೆಕ್ ಆದ ಕಾರಣ ನಾವೇನು ಮಾಡಬೇಕಂದ್ರೆ ಇಲ್ಲಿದ್ದು ಮೆಷರ್ಮೆಂಟ್ ತಗೊಳ್ಬೇಕು. ಇಲ್ಲಿದ್ದು ಕೆಲವೊಮ್ಮೆ ಇಲ್ಲಿದ್ದು ತಗೊಳ್ತಾರೆ, ಕೆಲವೊಂದು ಅವರ ಅಂದಾಜಿಗೆ ಹಾಕ್ತಾರೆ. ಇದೀಗ ಎರಡೂವರೆ ಉಂಟು ನೋಡಿ, ಒಂದು ಸೈಡ್ ಎರಡೂವರೆ ಉಂಟು. ಒಂದು ಸೈಡ್ ಎರಡೂವರೆ ಇದ್ದರೆ ನಾವೆಷ್ಟು ತಗೊಳ್ಬೇಕಂದ್ರೆ ಈ ಶೋಲ್ಡರ್ ಎರಡೂವರೆ, ಆ ಸೈಡ್ ಎರಡೂವರೆ, ಐದಾಯ್ತಲ್ಲ. ಸೊ ಮಿಡ್ಲಿದ್ದು ಗ್ಯಾಪು ಐದು ಇಂಚ್. ಸೊ ನಾನು ಹಾಗೆ ತಗೊಳ್ಳೋದು ಅಂದರೆ ಈ ಸೆಂಟರಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಈ ಅಡ್ಡ ನಾವು ಅಡ್ ಹೀಗೆ ಫೋಲ್ಡ್ ಮಾಡುವಾಗ ಒಂದು ಮಾರ್ಕ್ ಬಂತಲ್ಲ, ಸೊ ಅಲ್ಲಿಗೆ ಎರಡೂವರೆ ಇಂಚ್ ಮೇಲೆ, ಎರಡೂವರೆ ಇಂಚ್ ಮೇಲ್ಗಡೆ, ಎರಡೂವರೆ ಇಂಚ್ ಕೆಳಗಡೆ, ಈ ಸೈಡ್ ಕೆಳಗಡೆ ಅಲ್ಲ ಈ ಸೈಡ್ ಕೆಳಗಡೆ ಸ್ವಲ್ಪ ನಮಗೆ ಬ್ರಾಡ್ ಬೇಕಾಗ್ತದೆ. ಅದಕ್ಕೆ ನಾನು ಇಲ್ಲಿಗೆ ಮೂರು ಕಾಲು ಕೊಡ್ತೇನೆ. ಇಲ್ಲಿ ಮೂರು ಕಾಲು, ಇಲ್ಲಿ ಮೂರು ಕಾಲು. ಸೊ ಏನು ಮಾಡ್ಬೇಕಂದ್ರೆ ಈಗ ಇದಕ್ಕೆ ಒಂದು ಲೈನ್ ಹಾಕೊಳ್ಬೇಕು. ಆ ಎರಡೂವರೆ ಮತ್ತೆ ಮೂರು ಕಾಲಕ್ಕೆ ಒಂದು ಹೀಗೆ ಕ್ರಾಸ್ ಲೈನ್ ಹಾಕೊಳ್ಬೇಕು. ಸ್ಟ್ರೈಟ್ ಕೆಲವರು ಸ್ಟ್ರೈಟ್ ಮಾಡ್ತಾರೆ, ಮೇಲೆ ಮತ್ತೆ ಕೆಳಗಡೆ ಒಂದೇ ಮೆಷರ್ ಇಡ್ತಾರೆ. ಬಟ್ ನಾನು ಒಂದೇ ಮೆಷರ್ ಇಡುವುದಿಲ್ಲ, ನಾನು ಕೆಳಗಡೆ ಸ್ವಲ್ಪ ಬ್ರಾಡ್ ಇಡ್ತೇನೆ. ಯಾಕಂದ್ರೆ ಅದು ಆರಿ ವರ್ಕ್ ಮಾಡುವಾಗ ಈ ಬ್ರಾಡ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ. ಸೊ ಈಗ ಮಾರ್ಕ್ ಮಾಡ್ಕೊಳ್ಳುವ, ಒಂದು ಶೇಪ್ ಕೊಟ್ಕೊಳ್ಳುವ, ಹೀಗೆ ಒಂದು ಶೇಪ್. ಸೊ ನೋಡಿ ಬ್ಯಾಕ್ ನೆಕ್ ಶೇಪ್ ಆಯಿತು ನೋಡಿ, ಕಾಣ್ತುಂಟ ನಿಮಗೆ? ನೋಡಿ ಬ್ಯಾಕ್ ನೆಕ್ ಶೇಪ್ ಆಯಿತು ನೋಡಿ, ಶೇಪ್ ಆಯಿತು ನೋಡಿ. ಇದರ ಈ ಸೈಡಿಗೆ ಅಂದರೆ ನಮ್ಮ ಬಲ ಸ ನಮ್ಮ ಬಲ ಸೈಡಿಗೆ ಬ್ಯಾಕ್ ಸೈಡಿದ್ದು ಈ ಸೈಡಿಗೆ ಗೊತ್ತಾಯ್ತಲ್ಲ. ನಾವೀಗೆ ಮಾರ್ಕ್ ಹಾಕೊಂಡ್ರೆ ನಮ್ಮ ಲೆಫ್ಟ್ ಸೈಡಿಗೆ ಫ್ರಂಟ್ ನೆಕ್ ಹಾಕಬೇಕು. ನಾವು ಹೀಗೆ ಮಾರ್ಕ್ ಹಾಕೊಂಡ್ರೆ ನಮ್ಮ ಲೆಫ್ಟ್ ಸೈಡಿಗೆ ಫ್ರಂಟ್ ನೆಕ್ ಹಾಕಬೇಕು. ಕೆಲವರು ಏನು ಮಾಡ್ತಾರೆ, ಈ ಬ್ಯಾಕ್ ನೆಕ್ನ ಎದುರುಗಡೆ ಹಾಕ್ತಾರೆ. ತುಂಬ ಬ್ಲೌಸ್ ಪೀಸ್ ಇತ್ತು ಅಂದರೆ ಇಲ್ಲಿ ಎದುರುಗಡೆ ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದರೆ ನಾವು ಇಲ್ಲಿಗೆ ಹಾಕುವ, ಈ ಸೈಡಿಗೆ ಹಾಕುವ.
ಸೊ ಇಲ್ಲಿ ನಾವು ಬ್ಯಾಕ್ ನೆಕ್ ಎಲ್ಲಿ ಸ್ಟಾರ್ಟ್ ಮಾಡಿರ್ತೇವೆ ನೋಡಿ, ಇಲ್ಲಿ ಅಲ್ಲ, ಅದರ ಮೇಲಿದ್ದು ಪಾಯಿಂಟ್, ಅಲ್ಲಿಂದ ಒಂದು ಸ್ಟ್ರೈಟಾಗಿ ಲೈನ್ ಎಳಿಬೇಕು. ಸೊ ಸ್ಟ್ರೈಟ್ ಲೈನ್ ಎಳಿವ. ನಮಗೆ ನನಗೀಗ ಎಷ್ಟು ಫ್ರಂಟ್ ನೆಕ್ ಆರೂವರೆ ಇಂಚು ಸಾಕು. ಸೊ ಆರೂವರೆ ಇಂಚಿಗೆ ಈಗ ನಾನು ಮಾರ್ಕ್ ಹಾಕೊಳ್ತೇನೆ. ಆರೂವರೆಯನ್ನು ಡಿವೈಡ್ ಮಾಡಿ ಈ ಲೈನ್ ಹಾಕ್ತೇವಲ್ಲ ಇಲ್ಲಿ ಫ್ರಂಟ್ ನೆಕ್ಕಿಗೆ, ಅಲ್ಲಿಂದ ಡಿವೈಡ್ ಮಾಡಬೇಕು. ಆರೂವರೆ ಆರೂವರೆ ಅಂದರೆ ಮೂರು ಕಾಲು, ಮೂರು ಕಾಲು ಕೆಳಗಡೆ, ಮೂರು ಕಾಲು ಮೇಲ್ಗಡೆ. ನೋಡಿ ಹೀಗೆ ಮೂರು ಕಾಲು ಕೆಳಗಡೆ, ಮೂರು ಕಾಲು ಮೇಲ್ಗಡೆ. ಸೊ ಇಲ್ಲಿಗೊಂದು ಹೀಗೆ ಲೈನ್ ಹಾಕೊಳ್ಳುವ. ಸೊ ನೋಡಿ ಇಲ್ಲಿ ಮೇಲ್ಗಡೆ ಎರಡೂವರೆ ಇಂಚು, ಕೆಳಗಡೆ ಮೂರು ಇಂಚು, ಮೂರು ಕಾಲು ಇಂಚು. ಸೊ ಇಲ್ಲಿಗೆ ಒಂದು ಮಾರ್ಕ್ ಹಾಕೊಳ್ಬೇಕು. ಇಷ್ಟು ಸ್ವಲ್ಪ ಶೇಪ್ ಕೊಟ್ಟರೆ ಆಯಿತು. ಇದು ಫ್ರಂಟ್ ನೆಕ್ ಕಂಪ್ಲೀಟ್ ಆಯಿತು ನೋಡಿ. ಮಾರ್ಕಿಂಗ್ ಇಷ್ಟೇ ನೋಡಿ. ಇದು ಫ್ರಂಟ್ ನೆಕ್, ಇದು ಬ್ಯಾಕ್ ನೆಕ್, ಇದು ಸ್ಲೀವ್ಸ್. ಸೊ ನೋಡಿ, ನನಗೆ ಗೊತ್ತಾದ ಮೆಥಡಲ್ಲಿ ನಾನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಅಂದರೆ ಟೈಲರ್ನವರ ಮೆಥಡ್ ಚೇಂಜ್ ಇರ್ತದೆ, ನಾನು ಈಸಿಯಾಗಿ ಹೀಗೆ ಮಾರ್ಕ್ ಹಾಕೊಳ್ತೇನೆ. ಸೊ ನಿಮಗೆ ಅರ್ಥ ಆಗದಿದ್ದರೆ ಕೆಲವು ಪ್ರೊಫೆಷ್ನಲ್ ಆಗಿ ಟೈಲರ್ಸ್ ಯೂಟ್ಯೂಬಲ್ಲಿ ಸ್ಟಿಚಿಂಗ್ ಇದ್ದು ಮೆಷರ್ಮೆಂಟ್ ಇದೆಲ್ಲ ಹಾಕ್ತಾರೆ. ಸೊ ಅವರದ್ದು ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಅಂದರೆ ಮಾರ್ಕಿಂಗ್ ಮಾಡ್ಬೋದು. ಸೊ ನೋಡಿ, ನನ್ನ ಮಾರ್ಕಿಂಗ್ ಹೀಗೆ ಬರ್ತದೆ ನೋಡಿ. ನೀವು ಬೇರೆ ಟೈಪ್ ನಿಮಗೆ ಗೊತ್ತಿದ್ದರೆ ಆ ಟೈಪಲ್ಲಿ ನೀವು ಟ್ರೈ ಮಾಡ್ಬೋದು ನೋಡಿ, ಈ ಟೈಪ್ ಬರ್ತದೆ. ಓಕೆ, ಇಷ್ಟಾದರೆ ಇದನ್ನು ಫಾಲೋ ಮಾಡಿ. ಒಂದು ವೇಳೆ ನಿಮಗೆ ಕಷ್ಟ ಆಗೋದಾದರೆ ಬೇರೆ ಯೂಟ್ಯೂಬರ್ಸ್ ಈಸಿ ಟೈಪಲ್ಲಿ ಹೇಳಿ ಕೊಡುವರು, ಅದನ್ನು ಫಾಲೋ ಮಾಡಿ. Okay, thank you.